ಯಾಕಾಗಿ ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನ ಗಡೀಪಾರು ಮಾಡುವುದಕ್ಕೆ ಸರ್ಕಾರ ಮುಂದಾಗಿದೆ? ಅವರು ಶಾಂತಿ ಕದಡುತ್ತಾರೆ, ಸಾಮಾಜಿಕ ಸ್ವಾಸ್ಥ್ಯವನ್ನು ಕೆಡಿಸ್ತಾರೆ ಅನ್ನುವುದು ಸರ್ಕಾರದ ಸ್ಟ್ಯಾಂಡ್ ಅಥವಾ ನಿಲುಮೆ. ಹಾಗಿದ್ರೆ ಏನು ಶಾಂತಿ ಕದಡುವುದು ಅಂದ್ರೆ ಏನು? ಇಡೀ ಕರ್ನಾಟಕದಲ್ಲಿ ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿ ಕದಡುವ ಏಕಮೇವ ವ್ಯಕ್ತಿ ಅಂತಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿಯವರ? ಬೇರೆಯವರು ಯಾರೂ ಇಲ್ವಾ? ಯೋಚನೆ ಮಾಡಿ. ಅದ್ರ ಜೊತೆಗೆ ಈಗಂತೂ ಹೊಸ ಕಾನೂನೇ ಬಂದಿದೆ ದ್ವೇಷ ಭಾಷಣಕ್ಕೆ ಸಂಬಂಧಪಟ್ಟ ಹಾಗೆ. ಅದರ ಅಡಿಯಲ್ಲಿ ಕಾನೂನು ಬಂದ ಮೇಲೆ ಕ್ರಮ ಕೈಗೊಳ್ಳಬಹುದು. ಆದರೆ ಸರ್ಕಾರ ಯಾಕೆ ತರಾತುರಿಯಿಂದ ಒಂದು ಸಲ ನ್ಯಾಯಾಲಯ ತೀರ್ಪು ಕೊಟ್ಟ ಮೇಲೆ ಬೇಕಾದರೆ ಎಸ್ ಎರಡನೇ ಆದೇಶ ಹೊರಡಿಸಿ ಅಂತ ಹೇಳಿರ್ಬೋದು. ಸೊ ಈ ಎರಡನೇ ಆದೇಶವನ್ನು ಹೊರಡಿಸುವುದಕ್ಕೆ ಯಾಕೆ ಪುತ್ತೂರಿನ ಅವರು ಮುಂದಾಗಿದ್ದಾರೆ? ಸ್ಟೈಲಾ ವರ್ಗೀಸ್ ಏನು ಅವ್ರ ಹೆಸರು, ಅವರಿಗೂ ಮತ್ತು ಧರ್ಮಸ್ಥಳಕ್ಕೂ ಇರುವ ಸಂಬಂಧ ಏನು? ಅವರು SDM ಕಾಲೇಜಿನ ವಿದ್ಯಾರ್ಥಿ ಅಂತ ಹೇಳಲಾಗ್ತಾ ಇದೆ. ಓಕೆ, ಫೈನ್. ಅವರು ಧರ್ಮಸ್ಥಳದ ಭಕ್ತರಂತೆ, ಯಾರ ಭಕ್ತರೋ ಏನೋ ಆಗಲಿ, ಅದಕ್ಕೂ ಇಲ್ಲ. ಆದರೆ ಒಬ್ಬ ವ್ಯಕ್ತಿಯನ್ನ ಗಡಿಪಾರು ಮಾಡಲೇಬೇಕು, ಏನಾದರೂ ಮಾಡಬೇಕು. ಅವ್ರನ್ನ ಇಂಡಿಯಾ ಬಿಟ್ಟು ಗಡಿಪಾರು ಮಾಡೋಕ್ಕೆ ಸಾಧ್ಯ ಇದ್ರೆ ಅದನ್ನು ಮಾಡ್ತಾ ಇದ್ರೆ, ಇದರ ಹಿಂದಿರುವ ಶಕ್ತಿಗಳನ್ನು ಆಲೋಚನೆ ಮಾಡಿ. ಈ ಗಡಿಪಾರಿನ ಹಿಂದಿರುವ ಶಕ್ತಿಗಳು ಯಾವುವು? ಆ ಶಕ್ತಿಗೆ ಸರ್ಕಾರ ತಲೆಬಾಗಿದೆ ಅಂತ. ಆ ಶಕ್ತಿಯ ಮುಂದೆ ಸರ್ಕಾರಕ್ಕೆ ಬೆನ್ನೆಲುಬು ಉಳಿದಿಲ್ಲ, ಇನ್ಯಾವುದು ಉಳಿದಿಲ್ಲ. ಆ ಶಕ್ತಿ ಅವ್ರನ್ನ, ಆ ಧರ್ಮಸ್ಥಳದ ಆ ಶಕ್ತಿ ಕಾವಂದರೋ ಇನ್ಯಾರೋ ಅವರು ನನ್ನ ವಿರುದ್ಧ ಹೋರಾಟ ಮಾಡ್ತಾರೆ, ಅವ್ರು ಗಡಿಪಾರ್ ಮಾಡಿ, ಎಸ್ we are ನಾವು ಅವ್ರು ಗಡಿಪಾರ್ ಮಾಡ್ತೀವಿ. ಈ ಸ್ಟ್ಯಾಂಡ್ ತೆಗೆದುಕೊಳ್ತಾ ಇದೆಯಾ? ಇದು ಏನು ತೋರಿಸುತ್ತೆ ಗೊತ್ತಾ? ಒಂದು ರೀತಿಯಲ್ಲಿ ಸೊ ನೋಡಿ, ಮನುಷ್ಯನಿಗೆ ಬೇರೆ ಬೇರೆ ರೀತಿಯ ಅಹಂಕಾರ ಇರುತ್ತಂತೆ. ಒಂದು ಯೌವನದ ಅಹಂಕಾರ ಇರುತ್ತೆ, ಫೈನ್, ಯುವಕರಾಗಿದ್ದಾಗ ಅಹಂಕಾರ ಇರುತ್ತೆ. ಅಧಿಕಾರದ ಅಹಂಕಾರ ಇರುತ್ತೆ. ಅಧಿಕಾರ ಬಂದ ಮೇಲೆ ಅದು ಅಹಂಕಾರ ಬರುವಂಥದ್ದು. ಯಾಕಂದರೆ ಅಧಿಕಾರದಲ್ಲಿರುವವರೆಲ್ಲ ಒಂದು ಅಂದ್ಕೊಂಡಿರ್ತಾರೆ, ಅಧಿಕಾರ ಶಾಶ್ವತ ಅಂತ, ಬಿಡೋದಕ್ಕೆ ಸಿದ್ಧ ಇರಲ್ಲ. ಸೊ ಅಂತಹ ಅಧಿಕಾರದ ಅಹಂಕಾರ ಒಂದು ಕಡೆ ಇರುತ್ತೆ. ಸೊ ಹೀಗೆ ಅಹಂಕಾರದಲ್ಲಿ ಈ ಧರ್ಮದ ಅಹಂಕಾರ ಇರುತ್ತೆ. ಅದೇನು ಅಂದರೆ, ದೇವರು ಮತ್ತು ಧರ್ಮ ಏನಿದೆ ಅದು ನನ್ನ ಅಡಿಯಾಳು ಅಂತ. ಧರ್ಮ ನನ್ನ ಅಡಿಯಾಳು, ನಾನು ಯಾಕಂದ್ರೆ ದೇವರ ಏಜೆಂಟ್ ಆಗಿದ್ದೀನಿ, ನಾನು ದೇವರ ಏಜೆಂಟು, ಕಮಿಷನ್ ಏಜೆಂಟು.
ಸೊ ಕಮಿಷನ್ ಏಜೆಂಟ್ ಆಗಿ ಆ ಏಜೆಂಟ್ನ ಕೆಲಸ ಮಾಡ್ತಾ ಇರೋದ್ರಿಂದ ನನಗೆ ದೈವ ಬಲ ಇದೆ. ಇದು ಒಂದು ರೀತಿಯ ಅಹಂಕಾರವೇ. ಯಾವಾಗ ಈ ಧಾರ್ಮಿಕ ಅಹಂಕಾರ ಮತ್ತು ಅಧಿಕಾರದ ಅಹಂಕಾರ ಎರಡು ಜೊತೆಯಾಗ್ತವೋ ಅದು ಅಪಾಯಕರವಾದ ಒಂದು ಸ್ಥಿತಿಯನ್ನು ನಿರ್ಮಿಸುತ್ತೆ. ಇಲ್ಲ ಆಗಿರೋದೇ ಅದೇನೆ. ಒಂದು ಕಡೆ ಅಧಿಕಾರದ ಅಹಂಕಾರ ಇದೆ, ಇನ್ನೊಂದು ಕಡೆ ಧರ್ಮದ ಅಹಂಕಾರ ಇದೆ. ಇವೆರಡರ ಜೊತೆಗೆ ನೀವು ಇವರು ರಿಪ್ರೆಸೆಂಟೇಟಿವ್ಸ್ ಇದ್ದಾರೆ ಇಲ್ಲಿ. ನೀವು ಅಧಿಕಾರದ ಅಹಂಕಾರವನ್ನ ನೀವು ಸರ್ಕಾರದಲ್ಲಿ ನೋಡಬಹುದು. ಎಸ್ಪೆಷಲಿ ನಾನು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಪರ್ಟಿಕ್ಯುಲರ್ ಆಗಿ ಹೇಳದಿದ್ರೆ, ಎಸ್ DK Shivakumar ಅವರು ಇಡೀ ಪ್ರಕರಣ ಷಡ್ಯಂತರ ಹೇಳುವ ಮೂಲಕ ಅವರು ಅಧಿಕಾರದ ಅಹಂಕಾರವನ್ನು ಪ್ರದರ್ಶಿಸಿದರು. ಇನ್ನು ಧರ್ಮದ ಅಹಂಕಾರ, ಇಡೀ ಒಂದು ಪ್ರದೇಶವನ್ನ ತಮ್ಮ ನಿಯಂತ್ರಣದಲ್ಲಿ ಇಟ್ಕೊಳ್ಳುವಂಥದ್ದು ಮತ್ತು ಆ ಧರ್ಮವನ್ನ ಅಥವಾ ಪಕ್ಕದಲ್ಲಿ ದೇವರನ್ನ ಇಟ್ಕೊಂಡು, ಮಂಜುನಾಥ ಸ್ವಾಮಿಯನ್ನು ಇಟ್ಕೊಂಡು ಸರ್ಕಾರವನ್ನ, ಅಡ್ಮಿನಿಸ್ಟ್ರೇಷನ್ ಅನ್ನ, ಬ್ಯೂರೋಕ್ರಸಿಯನ್ನ, ಮಾಧ್ಯಮವನ್ನ ಎಲ್ಲವನ್ನ ನಿಯಂತ್ರಿಸಿ ಆದೇಶ ನೀಡುವಂಥದ್ದು ಅದು ನಡೀತಾ ಇದೆ. ಸೊ ಇದು ನ್ಯಾಯಾಲಯದ ಮುಂದೆ ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಏನು ಮತ್ತೆ ಗಡಿಪಾರು ಮಾಡಲಾಗಿದೆ, ಮಾಡುವ ಆದೇಶ ಹೊರಟಿದೆ. ಇದು ನ್ಯಾಯಾಲಯದ ಮುಂದೆ ನಿಲ್ಲುತ್ತೆ ಅಂತ ನನಗನ್ಸಲ್ಲ. ಸೊ ಯಾಕಂದ್ರೆ you will have to prove it. ನೀವು ಅವರಿಂದ ಹೇಗೆ ಶಾಂತಿ ಭಂಗ ಆಗ್ತಾ ಇದೆ ಆ ಪ್ರದೇಶದಲ್ಲಿ ಅಂತ ಹೇಳ್ಬೇಕಲ್ವಾ? ಸೊ ಕಳೆದ ಕೆಲವು ದಿನದಿಂದಂತೂ ಮಹೇಶ್ ಶೆಟ್ಟಿ ತಿಮರೋಡಿ ಎಲ್ಲೂ ಮಾತು ಕೂಡ ಆಡಿಲ್ಲ ಅವರು. ಹಾಗಂತ ಅವರ ಇಡೀ ಅವರು ಏನನ್ನ ನಂಬಿದ್ದಾರೆ, ಏನ್ ಮಾಡ್ತಾರೆ ಅದನ್ನ ನಾನು ಸಬ್ಸ್ಕ್ರೈಬ್ ಮಾಡ್ತೀನಿ ಅಂತ ಅರ್ಥ ಅಲ್ಲ. ಅವರು ಹಿಂದೂ ಜಾಗರಣನೋ ಅವ್ರದ್ದೇ ಒಂದು ಸಮಿತಿ ಇದೆ, ಇನ್ನೊಂದಿದೆ, ಮತ್ತೊಂದಿದೆ, ಅವ್ರಿಗೆ ಬಿಟ್ಟಿದ್ದು. ಸೊ ಅವರು ಹಿಂದೂ ಕಾರ್ಯಕರ್ತರು. ನಾನು ಹಿಂದೂ ಕಾರ್ಯಕರ್ತ ಅಲ್ಲ, ನಾನು ಮನುಷ್ಯ ಮಾನವೀಯತೆಯ ಕಾರ್ಯಕರ್ತ. ನಾನು ಮಾನವೀಯತೆಗಾಗಿ ನಾನು ಕೆಲಸ ಮಾಡುವವನು, ಮಾತನಾಡುವವನು. ಅದ್ರ ಜೊತೆ ನಾನೊಬ್ಬ ಪತ್ರಿಕೋದ್ಯಮಿ. ಸೊ ಎಲ್ಲಿ ಅನ್ಯಾಯ ಆಗಿದೆ ಪ್ರಶ್ನಿಸಬೇಕಾದ್ದು ಯಾರದ್ದೇ ಆಗಲಿ, ಅದು ನನ್ನ ಕರ್ತವ್ಯ. ಇಡೀ ಮೇನ್ ಸ್ಟ್ರೀಮ್ ಮೀಡಿಯಾ ಬಾಯಿ ಮುಚ್ಕೊಂಡಿದ್ರು ನಾನು ಮುಚ್ಕೊಂಡಿರಲ್ಲ. ಮೇನ್ ಸ್ಟ್ರೀಮ್ ಮೀಡಿಯಾನ ಲಕ್ಷಾಂತರ ಜನ ನೋಡ್ಬೋದು, ಆದರೆ ನಾನು ಮಾತನಾಡೋದನ್ನ ಒಂದು ಕೇಳುವ ನೂರಾರು ಸಾವಿರಾರು ಜನ ಆದರೂ ಇದ್ದಾರೆ. ಸೊ ಆದ್ರಿಂದ ಇಸಿ ನೀವು ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಟಾರ್ಗೆಟ್ ಮಾಡೋ ರೀತಿ ಇದೆಯಲ್ಲ, ಇದು ಸರ್ಕಾರಕ್ಕೆ ಶೋಭೆ ತರುವುದಲ್ಲ. ಈ ಸರ್ಕಾರದ ಮಾನ ಮರ್ಯಾದೆ ಇದರಿಂದ ಚರಂಡಿಗೆ ಬೀಳುತ್ತೆ. Siddaramaiah should think it over. Siddaramaiah ಮಾತ್ರ ಇದನ್ನ ಯೋಚನೆ ಮಾಡೋಕೆ ಸಾಧ್ಯ. ನಾನು ಗೃಹ ಸಚಿವರ ನಂಬಿಕೆ ಇಲ್ಲ. ಅವರು ಮಹಾನ್ ಭಕ್ತಾಗ್ರೇಸರು. ಅವರು ಯು ಸಿ ದೇವರು ದಿಂಡ್ರು ಹಿಂಗಂದ್ರೆ ಹೋಗಿ ಕಾಲಿಗೆ ಬೀಳ್ತಾರೆ ಅವರು. ಬಿದ್ಕೊಳ್ಳಿ, ನಂಗೇನು ಬೇಜಾರಿಲ್ಲ. ಹೋಮ ಹವನ ಮಾಡ್ಕೊಂಡಿರ್ತಾರೆ, ಮಾಡ್ಕೊಂಡಿರಲಿ. ಅವರು ಯಾರು ಏಜೆಂಟ್ರೋ ಏನೋ ಗೊತ್ತಿಲ್ಲ ನನಗೆ ಅವ್ರು, ಬಟ್ ಅವ್ರ ವರ್ತನೆ ಇದೆಯಲ್ಲ, ನಾನು ಅದರಿಂದ ಅವ್ರ ಮೇಲೆ ಯಾವುದೇ ನಂಬಿಕೆ ಇಟ್ಟಿಲ್ಲ. ನನಗೆ ನಂಬಿಕೆ ಇರಬಹುದಾದರೆ ಅದು ಮುಖ್ಯಮಂತ್ರಿಗಳ ಮೇಲೆ. ಆದರೆ ಮುಖ್ಯಮಂತ್ರಿಗಳು ಈ ವಿಚಾರದಲ್ಲಿ ಸುಮ್ಮನಿದ್ದಾರೆ ಅಂತ. ಒಬ್ಬ ವ್ಯಕ್ತಿಯನ್ನು ಎಷ್ಟರ ಮಟ್ಟಿಗೆ ಟಾರ್ಗೆಟ್ ಮಾಡ್ತೀರಿ ನೀವು?
ಸಿ, ನೀವು ಸಂಪೂರ್ಣವಾಗಿ ಶಾಂತಿ ಕದಡುವವರು ಎಲ್ಲರನ್ನೂ ಕರ್ನಾಟಕದಿಂದ ಗಡಿಪಾರು ಮಾಡ್ಬಿಟ್ರಪ್ಪ, I have no issue. ಬಿಜೆಪಿಯಲ್ಲಿ ಮುಕ್ಕಾಲು ಭಾಗ ಜನ ಅದೇ ಕೆಲಸ ಮಾಡ್ತಾರೆ. ಮಾಧ್ಯಮದಲ್ಲಿ ಕೂಗು ಮಾರಿಗಳೆಲ್ಲ ಶಾಂತಿಯನ್ನು ಕದಡುವವರೇ. ಮಹಾನ್ ಕೂಗು ಮಾರಿಗಳ ಸಂತತಿ ಇದೆ, ಮಾಧ್ಯಮ ಇಟ್ಕೊಂಡಿದೆ, ಅವ್ರನ್ನೆಲ್ಲ ಮಾಡ್ತೀರೋ? ಸೊ ಅದರಿಂದ ಇದು ಬಹಳ ಯುಸಿ ಅಪಾಯಕಾರಿ. ಅದು ಇನ್ನೊಂದು ವಿಚಾರ ನಾನು ಮಾತನಾಡಿ, ಇವತ್ತು ನಾನು ನಮ್ಮ ಸ್ನೇಹಿತ ಜೊತೆ ಮಾತನಾಡ್ತಾ ಇದ್ದೆ, ಪತ್ರಕರ್ತ ಸ್ನೇಹಿತ ರುದ್ರಪ್ಪನವರು. ಸೊ ಅವ್ರ ಜೊತೆ ಮಾತನಾಡಿದ ಅವರು ಯುಸಿ ಚಿನ್ನಯ್ಯನಿಗೆ ಸಂಬಂಧಪಟ್ಟ ಕೆಲವು ಒಳವುಗಳನ್ನು ನನಗೆ ನೀಡಿದರು. ಸೊ ನಾವಿಬ್ರು ಮಾತನಾಡ್ತಿದ್ವಿ. ಅವ್ರು ಹೇಳಿದ್ರು, ಚಿನ್ನಯ್ಯ ಯುಸಿ ಅತಿ ಕಟ್ಟ ಕಡೆಯ ವ್ಯಕ್ತಿ ಆತ. ನೋಡಿ, ನಮ್ಮೆಲ್ಲರ ಬದುಕು ಸಾವಿನಲ್ಲಿ ಅಂತ್ಯ ಆಗುತ್ತೆ. ಆತ ಸಾವನ್ನ ತನ್ನ ವೃತ್ತಿಯಲ್ಲಿ ಪ್ರತಿದಿನ ಎದುರಿಸ್ತಾ ಇದ್ದ. ಅಂದ್ರೆ ಈ ಹೆಣ ಹೂಳುವ ಕೆಲಸವನ್ನು ಮಾಡ್ತಾ ಇದ್ನಲ್ಲ ಅವನು, ಚಿರಂಡಿ ತೊಳೆಯುವುದು, ಹೆಣ ಹೂಳುವುದು, ಆ ಕೆಲಸ ಮಾಡ್ತಾ ಇದ್ನಲ್ಲ. ಸಿ, ಒಂದು ರೀತಿಯಲ್ಲಿ ಅವನು ಯು ಸಿ that Alakh Niranjan, ಒಂದು ರೀತಿಯಲ್ಲಿ ಆತ ಆಧ್ಯಾತ್ಮವಾದಿ ಅಂತ. ಸಾವನ್ನ ಪ್ರತಿದಿನ ನೋಡುವುದಿರುತ್ತಲ್ಲ, ಅದಕ್ಕೆ ಧೈರ್ಯ ಮತ್ತು ಎದೆಗುಂದು ಬೇಕು. ಆತ ಕಟ್ಟಕಡೆಯ ಮನುಷ್ಯ. ಆದರೆ ಈ ವ್ಯವಸ್ಥೆ ಹೇಗಿದೆ ಅಂತ ನಾನು ಅವರು ಮಾತಾಡ್ತಾ ಇದ್ದೀನಿ. ಈ ವ್ಯವಸ್ಥೆ, ನ್ಯಾಯಾಲಯ ಆತನಿಗೆ 1 ಲಕ್ಷ ರೂಪಾಯಿ ಠೇವಣಿ ಇಡುವಂತೆ ಕೇಳುತ್ತೆ ಷರತ್ತುಬದ್ಧ ಜಾಮೀನಿನಲ್ಲಿ. ಒಬ್ಬ ಸಾಮಾನ್ಯ ಮನುಷ್ಯ, ಹೆಣಹೂತು ಬದುಕ್ತಾ ಇದ್ದವನು, ಚರಂಡಿ ಕೆಲಸ ಮಾಡ್ತಿದ್ದವನು, ಆತನ ಬಳಿ 1 ಲಕ್ಷ ಇದೆಯೋ ಇಲ್ವೋ ಅನ್ನುವ ಆಲೋಚನೆ ನ್ಯಾಯಾಲಯಕ್ಕೆ ಬರಬಹುದಿತ್ತಲ್ವಾ ಅನ್ನುವ ಪ್ರಶ್ನೆ. ನಾನು ನ್ಯಾಯಾಲಯದ ಆದೇಶವನ್ನು ನಾನು ಪ್ರಶ್ನಿಸಲ್ಲ, ನನ್ನ ಯಾವ ಗೌರವ, ಆದರೆ ಈ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇತ್ತು ಅಂತ. ಆತ 1 ಲಕ್ಷ ರೂಪಾಯಿಯನ್ನು ಹೊಂದಿಸುವುದಕ್ಕಾಗಿ ಆತನ ಹೆಂಡತಿ ಮತ್ತು ಸಹೋದರಿ 15 ದಿನಗಳ ಕಾಲ ಅವರು ತೆಗೆದುಕೊಂಡ್ರಲ್ಲ, ಆ 15 ದಿನಗಳ ಕಾಲ ಆತ ಜೈಲಿನಲ್ಲಿ ಎಕ್ಸ್ಟ್ರಾ ಇರಬೇಕಾಯ್ತಲ್ಲ ಜಾಮೀನು ಸಿಕ್ಕ ಮೇಲೆ. ಅದೇ ರೀತಿ ಸಿವಿಲ್ ಸೊಸೈಟಿಯ ರಿಯಾಕ್ಷನ್ ಕೂಡ. ಈ ಹೋರಾಟಗಾರನಿಗೆ ಯಾರಾದರೂ ಆತ ಸುಳ್ಳು ಹೇಳಿರ್ಬೋದು, ಇನ್ನೊಂದು ಮಾಡಿರ್ಬೋದು, ಅದು ಯಾಕೆ ಅನ್ನೋದು ನಾನು ಇನ್ನೊಂದು ವಿಶ್ಲೇಷಣೆಯನ್ನು ಹೇಳಿದ್ದೀನಿ. ಮನುಷ್ಯ ಒತ್ತಡದ ನಡುವೆ ಬದುಕ್ತಾನೆ ಕಣ್ರಿ. ಅವನ ಕುಟುಂಬಕ್ಕೆ ಏನೋ ಆಗುತ್ತೆ ಅಂದರೆ ಎಲ್ಲಿಂದ ಒತ್ತಡ ಬಿದ್ದರೆ ಬದುಕಿನ ಎಲ್ಲವನ್ನು ಮರೆತುಬಿಟ್ಟು ನನ್ನ ಕುಟುಂಬ ಉಳಿಸ್ಕೋಬೇಕು ಅಂತ ಅನಿಸ್ಬೋದು ಅವನಿಗೆ. ಆ ಕಾರಣಕ್ಕಾಗಿ ಆತ ಮೊದಲು ನೀಡಿದ ಹೇಳಿಕೆಯನ್ನು ಬದಲಿಸಿರಬಹುದು. ಅದು ಹ್ಯೂಮನ್ ಟೆಂಡೆನ್ಸಿ ಕಣ್ರಿ, ಮನುಷ್ಯನ ಇದೆ ಹಾಗೆ. ಅಂಥ ಸಿಚುವೇಶನ್ನಲ್ಲಿ ಯಾರಾದರೂ ಆತನಿಗೆ 1 ಲಕ್ಷ ರೂಪಾಯಿ ಕೊಡ್ಬೋದಾಗಿತ್ತಲ್ವ? 15 ದಿನಗಳ ಕಾಲ ಆತ ಜೈಲಿನಲ್ಲಿ ಮತ್ತೆ ಕೊಳಿಬೇಕಾಯ್ತಲ್ವಾ? ಅಂದ್ರೆ ಇಲ್ಲಿ ಯಾರು ತಮ್ಮ ಜವಾಬ್ದಾರಿಯನ್ನು ಯಾರು ನಿರ್ವಹಿಸಿದ್ರು, ಯಾರು ನಿರ್ವಹಿಸಿಲ್ಲ ಅನ್ನೋದು ಪ್ರಶ್ನೆ. ಒಂದು ನಮ್ಮ ವ್ಯವಸ್ಥೆಯಲ್ಲಿ ಒಂದು ಕಾಮನ್ ಸೆನ್ಸ್ ಅನ್ನೋದಿರುತ್ತಲ್ಲ, ಆ ಕಾಮನ್ ಸೆನ್ಸ್ ಹೊರಟೋಗ್ಬಿಡುತ್ತಾ ಅಂತ.
ಇದು ಮೊದಲ ಪ್ರಶ್ನೆ. ಅದ್ರ ಜೊತೆಗೆ the question of morality ಅಂತ ಸಿವಿಲ್ ಸೊಸೈಟಿ. ಸೊ ಒಂದು ಸಿವಿಲ್ ಸೊಸೈಟಿ ಇಂಥ ಸ್ಥಿತಿಯಲ್ಲಿ ಹೇಗೆ ರಿಯಾಕ್ಟ್ ಮಾಡಬೇಕಾಗಿತ್ತು? ಕೇವಲ ಚಿನ್ನಯ್ಯನನ್ನು ದೂಷಿಸುವ ಮೂಲಕ ಬುರುಡೆ ಅವನು, ಬುರುಡೆ ಬುರುಡೆ, ಪ್ರತಿ ದಿನ ಆತನ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡಿದ್ರಲ್ಲ ಚಾನೆಲ್ನಲ್ಲಿ ಕೂತುಕೊಂಡು, ಅವರು ಬುರುಡೆ ಕತೆ ಹೇಳುವವರು ಯಾರು? ಚಾನಲ್ನಲ್ಲಿ ಕುಳಿತು ಈ ಕೂಗುಮಾರಿಗಳ ಬುರುಡೆ ಇದೆಯಲ್ಲ, ಪ್ರತಿ ಕ್ಷಣ ಆ ಚಿನ್ನಯ್ಯ ಅನ್ನುವವನನ್ನ ಬಿಸಿ ಅವನ ನಾನು ನಿನ್ನೆನೂ ಹೇಳಿದೆ, ಅದು ಒಂದೊಮ್ಮೆ ಆತ ದುಡ್ಡು ತೆಗೆದುಕೊಂಡು ಇನ್ನೊಂದು ಮತ್ತೊಂದು ಮಾಡಿದ್ರೆ 1 ಲಕ್ಷ ರೂಪಾಯಿಗಾಗಿ ಅವರ ಕುಟುಂಬ ಆ ರೀತಿ ಹೋರಾಟ ಮಾಡಬೇಕಾಗಿತ್ತ? ಸೊ ಈ ಪ್ರಕರಣಗಳಲ್ಲಿ ಒಂದು ಕಡೆ ನನಗೇನಿಸುತ್ತೆ, ಒಂದು ಸೊ ಇಡೀ ನಮ್ಮ ಅಧಿಕಾರದ ವ್ಯವಸ್ಥೆ ಇದೆಯಲ್ಲ, ಆ ಅಧಿಕಾರದ ಈ ವ್ಯವಸ್ಥೆಯ ರಿಯಾಕ್ಷನ್ಗಳು, ಈ ವ್ಯವಸ್ಥೆ ಹೇಗೆ ಯಾರದೋ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದೆ ಅನ್ನೋದು ಇಷ್ಟು ಮೊದಲನೇದಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಗಡೀಪಾರ್ ಪ್ರಕರಣದಲ್ಲಿ ಕಾಣ್ತಾ ಇದೆ. ಸೊ ಈ ಡೆಮೋಕ್ರಸಿಯಲ್ಲೂ ಕೂಡ ಸರ್ಕಾರಗಳೇನಿವೆ ಅವ್ರಿಗೆ ಸ್ವಾತಂತ್ರ್ಯ ಅನ್ನೋದಿಲ್ಲ, ಬೇರೆ ಬೇರೆಯವರ ನಿಯಂತ್ರಣದಲ್ಲಿ ಕೆಲಸ ಮಾಡ್ತವೆ ಅವರು. ಯಾಕೆಂದರೆ ಸರ್ಕಾರ ಅನ್ನುವುದು ಒಂದು ವ್ಯವಹಾರ ಆಗಿದೆ ಅಂತ. ಅದು ಹೇಗೆ ಅಂದರೆ ಅಧಿಕಾರವನ್ನು ಅನುಭವಿಸೋದು, ಕಾಸು ಮಾಡೋದು, ನ್ಯಾಯ ನಿಷ್ಠೆ ಅನ್ನೋದೆಲ್ಲ ಹೊರಟೋಗ್ಬಿಟ್ಟಿದೆ. ಸೊ ಅಂಥ ಸಿಚುವೇಶನ್ನಲ್ಲಿ ನಾನು ಹೇಳಿದಾಗೆ ಧರ್ಮದ ಅಹಂಕಾರ ಮತ್ತು ಅಧಿಕಾರದ ಅಹಂಕಾರ ಎರಡು ಸೇರಿ ಅಲ್ಲಿ ಸತ್ಯದ ಸಾವಾಗತ್ತೆ ಅಂತ, ಅಲ್ಲಿ ಸಾಯುವುದು ಸತ್ಯವೇ ಅಂತ. ಸೊ ಈ ಚಿನ್ನಯ್ಯನ ಪ್ರಕರಣದಲ್ಲಿ ಆತ ಹೆಣ ಹೂಡ್ತಾ ಇದ್ದ, ಹೆಣ ಹೂಡ್ತಾ ಇದ್ದವನು ಅವನು ಕಂಡುಕೊಂಡ ಸತ್ಯವನ್ನ ಹೇಳೋದಕ್ಕೆ ಹೋದ್ನಲ್ಲ, ಸೊ ಅಲ್ಲಿ ಅವನು ಹೇಳಿದ ಮೇಲೆ ಅಲ್ಲಿ ಮತ್ತೆ ಸತ್ಯದ ಸಮಾಧಿ ಆಯಿತು, ಸತ್ಯದ ಹೆಣ ಹುಗಿಯಲಾಯಿತು ಅಂತ. ಸೊ ಹಾಗೇನೆ ಈ ಚಿನ್ನಯ್ಯನ ಪ್ರಕರಣ ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಪ್ರಕರಣ ಇವೆರಡೂ ಕೂಡ ಒಂದು ಸಿವಿಲ್ ಸೊಸೈಟಿ ಏನಿದೆ ಅದು ತನ್ನ ಕಣ್ಣನ್ನು ಕಳೆದುಕೊಂಡ್ರೆ, ತನ್ನ ಕಿವಿಯನ್ನು ಕಳೆದುಕೊಂಡ್ರೆ, ತನ್ನ ಮಾತಿನ ಶಕ್ತಿಯನ್ನು ಕಳೆದುಕೊಂಡ್ರೆ ಆವಾಗ ವಿಜೃಂಭಿಸುವುದು ಅಹಂಕಾರ, ಅಧಿಕಾರದ ಅಹಂಕಾರ ಮತ್ತು ಧಾರ್ಮಿಕ ಅಹಂಕಾರ. ಅದೇ ಈ ಸಮಾಜದ ಬಹುದೊಡ್ಡ ಅಪಾಯ ಅಂತ ನನಗೆ ಅನ್ಸುತ್ತೆ.